So ನಿಮ್ಮ ನೆಕ್ಕಲ್ಲಿ ಏನಾದರೂ ಸ್ಟ್ರೆಸ್ ಆಗಿದ್ರೆ ಸರ್ವಾಂಗಾಸನ, ಹಲಾಸನ ಮಾಡಿ. ನಿಮ್ಮ ನೆಕ್ಕಲ್ಲಿ ಏನಾದರೂ ಸ್ಟ್ರೆಸ್ ಆಗಿದ್ರೆ ಇಲ್ಲ ಬ್ಯಾಕಲ್ಲಿ ಏನಾದರೂ ಸ್ವಲ್ಪ ಪೇನ್ ಇದ್ದರೆ ನೀವು ಸ್ಲೋ ಆಗಿ ಸುಖಾಸನದಲ್ಲಿ ಫಾರ್ವರ್ಡ್ ಬೆಂಡ್ ಮಾಡ್ಬೋದು. ಈ ಥರ slowly bend down, relax. 5, 4, 3, 2 and 1. Slowly inhale, come up. We will stretch the legs forward. Keep your toes looking upward. Ekam inhale, back straight. ನಿಮ್ಮ ಸ್ಪೈನ್ನ ಬೇಸ್ ಆಫ್ the ಸ್ಪೈನಿಂದ length ಮಾಡ್ತಾ ಹೋಗಬೇಕು. ದ್ವೇ, slowly lengthen the spine. Exhale, bend down. Breathe slowly. Paschimottanasana. 1, 2, 3, 4, 5. Slowly inhale, lift the spine upward. Exhale, come back to Samasthiti. So next asana ಮಾಡೋಣ, ಅರ್ಧ ಮತ್ಸ್ಯೇಂದ್ರಿಯಾಸನ ಮಾಡೋಣ. Take your right leg inside. Kalu right ಲೆಗ್ನ ನಿಮ್ಮ ಲೆಫ್ಟ್ ಥೈಸ್ ಪಕ್ಕ ತಗೊಳ್ಳಿ. ಲೆಫ್ಟ್ ನೀನ ಈ ಥರ ಕ್ರಾಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಬಾಡಿ ಸ್ಟ್ರೈಟ್ ಆಗಿರಬೇಕು. Left knee is pointing on the top. Now connect the right elbow to the left knee slowly ಈ ಥರ. ಸೊ ರೈಟ್ ಹ್ಯಾಂಡನ್ನ ನೀವು ಈ ಥರ ಹೋಲ್ಡ್ ಮಾಡ್ಬೋದು, ಇಲ್ಲ ಅಂದರೆ ಸ್ವಲ್ಪ ಈ ಥರ ಸ್ಟ್ರೆಚ್ ಮಾಡಿ ನಿಮ್ಮ ಲೆಫ್ಟ್ ಫುಟ್ನ ಹೋಲ್ಡ್ ಮಾಡಬೇಕು. Okay, slowly breathe in. We will twist the body, look back. 1, 2, 3, 4, 5. Slowly exhale, come back, stretch the legs forward. So left side Ardha Matsyendriyasana ಮಾಡೋಣ. Bring the left leg inside, right leg crossed on the left knee. So opposites connect ಮಾಡಬೇಕು ಯಾವಾಗಲೂ. ರೈಟ್ ಲೆಗ್ ಇದ್ದರೆ ಲೆಫ್ಟ್ ಎಲ್ಬೋನ ಕನೆಕ್ಟ್ ಮಾಡಿ. So connect your left elbow to the right knee. Slow ಆಗಿ ಬಾಡಿ ಸ್ಟ್ರೇಟ್ ಮಾಡ್ತಾ ಸ್ಲೋಲಿ ಟ್ವಿಸ್ಟ್. 1, 2. ಎಷ್ಟಾಗತ್ತೋ ಬ್ರೀತ್ ಮಾಡಿ. ನಿಮ್ಮ ಸ್ಟ್ರೆಚ್ ಇಲ್ಲಿ ಫೀಲ್ ಆಗಬೇಕು ನಿಮಗೆ, upper back, mid back, upper torso. 3, 4, 5. Slowly exhale, come back. So we will relax the whole body. Slow down your breath. Inhale all the positivity, exhale out all the negativity. Keep your mind calm, relax. So ನೋಡಿದ್ರಲ್ಲ ಫ್ರೆಂಡ್ಸ್, ಈ 4 ಆಸನಗಳು ಸರ್ವಾಂಗಾಸನ, ಹಲಾಸನ, ಅರ್ಧ ಮತ್ಸ್ಯೇಂದ್ರಿಯಾಸನ, ಪಶ್ಚಿಮೋತ್ತಾನಾಸನ ಭಾಳ ಎಫೆಕ್ಟಿವ್ ಆಗಿರುತ್ತೆ. ನಿಮಗೆ ಫೆಟಿಗ್ ಫೀಲ್ ಆಗ್ತಾ ಇದ್ರೆ, ಬೋರ್ಡಮ್ ಫೀಲ್ ಆಗ್ತಾ ಇದ್ರೆ, ಬೇಕಾಗಿದ್ದಕ್ಕಿಂತ ಜಾಸ್ತಿ ನಿದ್ದೆ ಬರ್ತಾ ಇದ್ರೆ ನೀವು ಈ 4 ಆಸನಾಸ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಸೊ ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಬೆನಿಫಿಟ್ಸ್ ಬೇಗ ಆಗತ್ತೆ. ವಾರದಲ್ಲಿ 3 ದಿನನೂ ಮಾಡ್ಬೋದು. ಸೊ ಪ್ರಾಕ್ಟೀಸ್ ಮಾಡಿ ನಮಗೆ ನೀವು ಹೇಳಿ ಯಾವ ಥರ ಎಫೆಕ್ಟ್ ಆಯಿತು ಅಂತ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದಷ್ಟು ಯೋಗಾನ ನಾವು ಕಲ್ತ್ಕೊಳ್ಳೋಣ.